ರಾಜಾರಾಣಿ, ನಾನು ಆಕ್ಚುಲಿ ಈಗ ತಾನೇ ಪ್ರೋಗ್ರಾಮ್ ನೋಡ್ತಾ ಇದ್ದೆ. ರಾಜಾರಾಣಿಯಲ್ಲಿ ಅನೌನ್ಸ್ ಮಾಡಿದ್ರು, ಎರಡನೆಯ ಕಂಟೆಸ್ಟೆಂಟೇ ಲಾಯರ್ ಜಗದೀಶ್ ಅವರು. ನಾವು ಊಹೆನೇ ಮಾಡ್ಕೊಂಡಿರ್ಲಿಲ್ಲ ಗುರು. ನಾವೆಲ್ಲ ಮಾತಾಡ್ಸಿದ್ವಿ ಫ್ರೀಡಂ ಪಾರ್ಕ್ ಅಲ್ಲಿ ಈ ಅಪ್ಪನ. ಈ ಅಪ್ಪನ ಇವಾಗ ಆಕ್ಚುಲಿ ಸ್ವರ್ಗಕ್ಕೆ ಕಳಿಸ್ಬೇಕಾ ಇಲ್ಲ ನರ್ಕಕ್ಕೆ ಕಳಿಸ್ಬೇಕಾ ಅಂತ ನಮ್ಮ ಕಲರ್ಸ್ ಕನ್ನಡದವ್ರು ಕೇಳ್ತಾ ಇದಾರೆ ಬಿಗ್ ಬಾಸ್ ಮನೇಲಿ. ಡಿ ಬಾಸ್ ಅಭಿಮಾನಿಗಳು ಪಕ್ಕ ಕಮೆಂಟ್ ಮಾಡೇ ಮಾಡ್ತಾರೆ ಇದಕ್ಕೆ. ಇವರು ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ವರ್ಗಕ್ಕೆ ಕಳಿಸ್ಬೇಡಿ, ನರ್ಕಕ್ಕೆ ಕಳಿಸಿ. ಇವನು ನಂಬ್ಕೊಂಡ್ ನಾವೇನಾದ್ರೂ ನಮ್ ಡಿ ಬಾಸ್ ಬಿಡ್ಸ್ಕೊ ಬರ್ತಾನೆ ಅಂದ್ಬಿಟ್ಟು ಈ ಅಪ್ಪನ ಹಿಂದೆ ನಿಂತಿದ್ರೆ ಏನಾಗ್ಬೇಕಾಗಿತ್ತು? ಈ ಅಪ್ಪ ಹೋಗಿ ಬಿಗ್ ಬಾಸ್ಗೆ 3 ತಿಂಗಳು ಕೂತ್ಕೊಬಿಟ್ರೆ ಯಾವಾಗ ಬಿಡ್ಸ್ಕೊ ಬರ್ತಾನೆ? ಬಿಗ್ ಬಾಸ್ ಯಾವಾಗ ಮುಗಿಯೋದು? ಈ ಕೇಸ್ ನಮ್ಮ ಡಿ ಬಾಸ್ ಪರ ಯಾವಾಗ ಹೋರಾಟ ಮಾಡೋದು? ಈ ಅಪ್ಪ ಹೊರಗಡೆ ಬರೋದ್ರೊಳಗಡೆ ಬಿಗ್ ಬಾಸ್ ಇಂದ ನಮ್ಮ ಡಿ ಬಾಸ್ ಅವರೇ ಹೊರಗಡೆ ಬಂದ್ಬಿಟ್ಟಿರ್ತಾರೆ ಜೈಲಿಂದ ಬೇಲ್.
ದರ್ಶನ ಒಳಗಡೆ ಇದ್ದಾಗ, ಈಗ ಹೊರಗಡೆ ಇದ್ದಾನೆ, ಈಚೆ ಕಡೆ ಆತನ ಬಗ್ಗೆ ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೆ, ಮೈಕ್ ಹಿಡಿದಿದ್ದು ಇದ್ದಿದ್ದೆ, ಹೊಗಳಿದ್ದು ಹೊಗಳಿದ್ದೆ. ಪ್ರೊಟೆಸ್ಟ್ ಮಾಡೋಣ ಬನ್ನಿ ಅಂತ ಯಾರಾದ್ರೂ ಹೇಳಿದ್ರೆ, ಸರ್ ನಾನ್ ಮುಂದೆ ಬಂದು ಆರ್ಗನೈಸ್ ಮಾಡ್ತೀನಿ, ಪರ್ಮಿಷನ್ ತಗಂತೀನಿ, ಪೆಂಡಾಲ್ ಹಾಕ್ಸ್ತೀನಿ, ಶಾಮಿಯಾನ ಹಾಕ್ತೀನಿ, ನಿಮ್ ಜೊತೆ ಉಪವಾಸ ಕೂತ್ಕೊಂತೀನಿ ಅಂತ ಹೇಳ್ದವ್ರು ಒಬ್ರು ಇಲ್ಲ. ಸುಷ್ಮಾ ವೀರವ್ರೆ, ಮೋಸ್ಟ್ಲಿ ನಿಮ್ ತಾಯಿಯವರು ಸಿಂಗರ್ ಅಲ್ವಾ, ರಾಜ್ಯಸಭಾ ಮೆಂಬರು. ಯಾಕೆ ಬರೀ ಹೊಗಳೋದೇನ ಕತೆ ನಿಮ್ಗೆ? ಬನ್ನಿ, ಲೀಡ್ ತಗೊಳ್ಳಿ, ಆ ಫ್ರೀಡಮ್ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಳ್ಳಿ. ಸಂಜನಾ ಗಲ್ರಾಣಿ ದಿನಕ್ಕೆ 2-3 ಪ್ರೆಸ್ ಮೀಟು, ಬಾಮ್ಮ ಬಾ, ಆ ಫ್ರೀಡಮ್ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂಡು ಪರ್ಮಿಷನ್ ಅಪ್ಲೈ ಮಾಡಿಸಿ, ಶಾಮಿಯಾನ ಹಾಕ್ಸಿ, ಒಂದು 50,000 ಜನ ಬರಕ್ ರೆಡಿ ಇದಾರೆ ಉಪವಾಸ ಮಾಡಕ್ಕೆ. ಆರ್ಗನೈಸ್ ಮಾಡಿಸು ಸಂಜನಾ ಗಲ್ರಾಣಿ, ದೇವ್ರು ನಿಂಗೆಲ್ಲ ಚೆನ್ನಾಗ್ ಕೊಟ್ಟವನೆ. ಭಾವನಾ, ದಾವಣಗೆರೆ ಭಾವನಾ ಚಿತ್ರನಟಿ, ನೀವು ಅಷ್ಟೇ ಸಿಕ್ಕಾಪಟ್ಟೆ ಪ್ರೆಸ್ ಮೀಟ್ ಮಾಡಿದೀರಾ. ಆಮೇಲೆ ಮಿಸ್ಸಸ್ ಸುಮಲತಾ ಅಂಬರೀಶ್ ಅವರೇ ಬನ್ನಿ, ಚಿತ್ರರಂಗದ ಯಾರ್ಯಾರು ದರ್ಶನ ಸಪೋರ್ಟ್ ಮಾಡ್ತಾ ಇದ್ರು ಬನ್ನಿ ಬನ್ನಿ, ಅಲ್ಲಿ ಪರ್ಮಿಷನ್ ತಗೊಂಡು. ನನಗೆ ಒಂದು 50,000 ಕಾಲ್ಸ್ ಬಂದಿದೆ, ಮೆಸೇಜ್ಗಳು ಬಂದಿದೆ, ಒಂದು 10,000 ಕಾಲ್ಸ್ ಅಟೆಂಡ್ ಮಾಡಿದ್ದೀನಿ. ಸರ್ ನಾವು ಸೋಮವಾರ ಬರಕ್ ರೆಡಿ ಇದೀರಿ ಅಂತ. ಒಬ್ರು ಕೂಡ ದರ್ಶನ್ ಹೆಸರು ಉಪಯೋಗಿಸ್ಕೊಂಡು ಯಾರ್ಯಾರು ಮೈಲೇಜ್ ತಗೊಂಡ್ರ ಒಬ್ರು ಕೂಡ ಮುಂದೆ ಬಂದು ಶಾಮಿಯಾನ ಹಾಕ್ಸ್ತೀನಿ, ಫ್ರೀಡಮ್ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂತೀನಿ, ಇದಕ್ಕೆ ಬೇಕಾದಂತ ವ್ಯವಸ್ಥೆ ಮಾಡ್ತೀನಿ, ಖರ್ಚು ವೆಚ್ಚಗಳು ಇನ್ವೆಸ್ಟ್ ಮಾಡ್ತೀನಿ ಅಂತ ಒಬ್ರು ಬರ್ಲಿಲ್ಲ. ಅಂದ್ರೆ ಇಷ್ಟ ದಿನ ದರ್ಶನ್ ಹೆಸರು ಹೇಳ್ಕೊಂಡು ನೀವೆಲ್ಲ ಡವ್ವ ಹೊಡಿತಾ ಇದ್ದಿದ್ದು. ಏನ್ ನೈತಿಕತೆ ಇದೆ ನಿಮ್ಗೆಲ್ಲ? ನಿಜವಾದ ಅಭಿಮಾನಿ ಯಾರು? ನಿಜವಾದ
ಆಕ್ಚುಲಿ ಈಗ ಏನ್ ಕರ್ಕೊಂಡಿದಾರೋ ನಾಲ್ಕು ಜನ, ನಾಲ್ಕು ಜನದಲ್ಲಿ ಇಬ್ರಂತೂ ಭಯಂಕರ ಇಂಟ್ರೆಸ್ಟಿಂಗ್ ಇದಾರೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ಲಾಯರ್ ಜಗದೀಶ್ ಅವರು ಈಗ ಫುಲ್ ಟ್ರೆಂಡಿಂಗ್ ಅಲ್ಲಿ ಇದ್ದಂತವ್ರು. ಯಾಕಂದ್ರೆ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು, ದರ್ಶನ್ ಅನ್ನೋ ಒಂದು ಪದ ಇದೆಯಲ್ಲ, ಆ ಪದ ಎಲ್ಲಿಂದ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಲಾಯರ್ ಜಗದೀಶ್. ಅಂದ್ರೆ ಲಾಯರ್ ಜಗದೀಶ್ ಫೇಮಸ್ ಇರ್ಲಿಲ್ಲ, ದರ್ಶನ್ ಹೆಸರು ಹೇಳ್ಕೊಂಡು ಬೆಳೆದ್ರು ಅಂತ ನಾನು ಹೇಳ್ತಿಲ್ಲ. ಲಾಯರ್ ಜಗದೀಶ್ ಅಂದ್ರೆ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಅವರು ತುಂಬಾ ಕಾಂಟ್ರವರ್ಸಿಗಳನ್ನ ಮಾತಾಡ್ತಾ ಇದ್ರು, ಮತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಮೇಲೆ ಬಾಂಬ್ ಹಾಕ್ತಾ ಇದ್ರು. ಅಂದ್ರೆ ಬಾಂಬ್ ಮೀನ್ಸ್ ಅವ್ರು ಇಂಥ ಹಗರಣ ಮಾಡಿದ್ದಾರೆ, ಅವ್ರು ಇಂಥ ಹಗರಣ ಮಾಡಿದ್ದಾರೆ. ಈಗ ನೀವು ಮೊನ್ನೆ ನೋಡಿರ್ಬೋದು, ಯಾವ್ದೋ ಒಬ್ಬ ಮಾಜಿ ಸಿಎಂ ಬಗ್ಗೆನೆ ಮಾತಾಡಿದ್ರು. ಬಟ್ ಅದು ಯಾರು ಅಂತ ಕೊನೆಗೆ ಹೆಸರು ಹೇಳಿಲ್ಲ, ಬಟ್ ಇಂಡೈರೆಕ್ಟ್ ಏನೇನೋ ಹೆಸರುಗಳು ಬಂತು. ಸೊ ಈ ತರ ಒಂದು ದೊಡ್ಡ ಗಾಣಕ್ಕೆ ಒಂದು ದೊಡ್ಡ ಮೀನಿಗೆ ಗಾಣ ಹಾಕ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂತ ಒಂದು ಕ್ಯಾರೆಕ್ಟರ್ ಅಂತವ್ರು ಲಾಯರ್ ಜಗದೀಶ್. ಬಟ್ ಇಲ್ಲಿ ನಮ್ಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಲಾಯರ್ ಜಗದೀಶ್ ಬಗ್ಗೆ ಮಾತಾಡೋದೇ ಆದ್ರೆ, ದರ್ಶನ್ ಅಭಿಮಾನಿಗಳಿಗೆ ಮುಂಚೆನೆ ಗೊತ್ತಿತ್ತಾ ಲಾಯರ್ ಜಗದೀಶ್ ಹಿಂಗೆಲ್ಲ ಮಾಡ್ತಾರೆ ಅಂತ? ಅಥವಾ ಲಾಯರ್ ಜಗದೀಶ್ ನಾವು ಫಸ್ಟ್ ಈ ದರ್ಶನ್ ಕೇಸಲ್ಲಿ ಏನಾಗಿದೆ, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ, ಕೆಲವರು ಪರ ಕೆಲವರು ವಿರೋಧ ಈಗ ಮಾತಾಡ್ತಾ ಇದ್ರು. ಅಭಿಮಾನಿಗಳಿಗೆ ಗೊತ್ತಿತ್ತು ನಮ್ಮ ಬಾಸ್ ತಪ್ಪು ಮಾಡಿಲ್ಲ ಅಂತ ವಾದ ಮಾಡೋರು, ಇನ್ನೊಂದು ವರ್ಗದವರು ಇಲ್ಲ ಅವ್ರು ತಪ್ಪು ಮಾಡಿದಾರೆ ಅಂತ ವಾದ ಮಾಡೋರು. ಅದು ಕಾನೂನಿಗೆ ಬಿಟ್ಟಿದ್ದಂತೂ ಕಾನೂನು ತನಿಖೆ ಆಗುತ್ತೆ, ಅದ್ರ ಬಗ್ಗೆ ಮಾತಿಲ್ಲ. ಆದ್ರೆ ಎಲ್ಲ ಒಂದು ದಿಕ್ಕಲ್ಲಿದ್ದಾಗ ಒಂದು ಟ್ವಿಸ್ಟ್ ಕೊಟ್ಟಿದ್ದು ಅಂದ್ರೆ ಲಾಯರ್ ಜಗದೀಶ್. ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾರ್ಮಲ್ ಹೋಗ್ತಾ ಇತ್ತು, ದರ್ಶನ್ ಕೇಸ್ ಹೋಗ್ತಾನೆ ಇತ್ತು, ಮಾತಾಡ್ತಾನೆ ಇದ್ರು, ಪರ ವಿರೋಧ ನಡೀತಾನೆ ಇತ್ತು. ಆದ್ರೆ ಒಂದು ಟ್ವಿಸ್ಟ್, ಸರಿಯಾದ ಟ್ವಿಸ್ಟ್ ಕೊಟ್ಟಿದ್ದು ಅಂದ್ರೆ ಅವರು. ಯಾಕೆಂದ್ರೆ ಮುನಿರತ್ನ ಯಾವಾಗ ಅರೆಸ್ಟ್ ಆಗ್ತಾರೋ ಅದಾದ್ಮೇಲೆ ಮುನಿರತ್ನಗೂ ಮತ್ತೆ ಮುನಿರತ್ನ ಅವರ ಅಕ್ಕನ ಮಗ ಯಾರು ಇದಾರೋ ದೀಪಕ್ ಅಂತ, ಆ ದೀಪಕ್ಗೂ ಮತ್ತೆ ಈ ಕೇಸ್ಗೂ ಒಂದು ಟ್ವಿಸ್ಟ್ ಕೊಟ್ರು. ಆ ಟ್ವಿಸ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಇವ್ರು ಏನೋ ಮಾಡಿದ್ದಾರೆ, ಇವ್ರು ದರ್ಶನ್ ಅವ್ರನ್ನ ಸಿಕ್ಕಾಕ್ಸಲಾಗಿದೆ, ಸೊ ದರ್ಶನ್ ಅವರು ಬಲಿಪಶು ಆಗಿದ್ದಾರೆ. ಸೊ ಈ ರೀತಿ ಒಂದು ಟ್ವಿಸ್ಟ್ ಅನ್ನ ಕೊಟ್ರು. ಈ ರೀತಿ ಟ್ವಿಸ್ಟ್ ಕೊಟ್ಟು ಹೆಸರು ಮಾಡಿದ್ರು ಅಂದ್ರೆ, ಯಾಕೆಂದ್ರೆ ನೋಡಿ ಸಮಾಜ ಒಂದ್ ಕಡೆ ಹೋಗ್ತಾ ಇದೆ ಅಂದಾಗ ಒಂದು ಬಾಂಬ್ ಸಡನ್ ಆಗಿ ಏನೋ ಒಂದು ಬೇರೆ ಕಡೆ ಟ್ವಿಸ್ಟ್ ಕೊಟ್ಟಾಗ ತುಂಬಾ ಹೈಲೈಟ್ ಆಗ್ತದೆ. ಎಲ್ಲ ಕ್ಯಾಮ್ರಾಗಳು ಅವ್ರ ಮೇಲೆ ಬಿತ್ತು, ಎಲ್ಲ ಯೂಟ್ಯೂಬರ್ಸ್ಗಳು, ಎಲ್ಲ ಮೀಡಿಯಾದವರು ಎಲ್ಲ ಅವ್ರ ಮೇಲೆ ಬಿದ್ರು. ಸೊ ಅವರು ಸ್ವಲ್ಪ ಫೇಮಸ್ ಆಯ್ತು. ಅವರು ಇದು ಈಗ ಅನಿಸ್ತಾ ಇದೆ, ಬಿಗ್ ಬಾಸ್ ಹೋಗಕ್ಕೆ ಏನಾದ್ರು ಈ ತರ ಸ್ಟ್ರಾಟಜಿ ಮಾಡಿದ್ರ?
ನಮ್ಮ ವಕೀಲ್ ಸಾಬ್ರು ಹೇಳ್ತಾರೆ, 50,000 ಮೇಸೇಜ್ ಬಂದಿದೆಯಂತೆ ಅವ್ರ ಮೊಬೈಲ್ಗೆ. ದರ್ಶನ್ ಪ್ರತಿಭಟನೆಯ ವಿಚಾರದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ಕರೆ ಕೊಟ್ಟಾಗ 50,000 ಮೆಸೇಜ್ ಬಂದಿದೆಯಂತೆ, 10,000 ಫೋನ್ ಕಾಲ್ ಬಂದಿದೆಯಂತೆ. ಅವರೇ ಹೇಳ್ಕೊಂಡಿರುವಂಥದ್ದು. 10,000 ಫೋನ್ ಕಾಲು, 50,000 ಮೆಸೇಜ್ ಬಂದಿದೆಯಂತೆ. ಫ್ರೀಡಂ ಪಾರ್ಕ್ಗೆ ದರ್ಶನ್ ಅಭಿಮಾನಿಗಳು ಬರ್ತಾ ಇದ್ದಾರೆ, ಅಲ್ಲಿ ವ್ಯವಸ್ಥೆ ಮಾಡಬೇಕು, ಮಾಡೋರು ಯಾರು? ಜನರನ್ನ ಯಾವ ರೀತಿ ದಾರಿ ತಪ್ಪಿಸಿ ತಾನು ಫೇಮಸ್ ಆಗ್ಬೇಕು ಅಂತೇಳಿ ವಕೀಲ್ ಸಾಬ್ನಿಂದ ನೋಡಿ ಕಲ್ತ್ಕೊಳ್ಬೇಕು ನಾವು. ರವಿ ಡಿ ಚನ್ನಣ್ಣನವರ ವಿಚಾರದಲ್ಲಿ ಸುದ್ದಿ ಮಾಡಿ, ರಾಜ್ಯಾದ್ಯಂತ ಸುದ್ದಿ ಮಾಡಿ ಅದು ದೊಡ್ಡ ಇಶ್ಯೂ ಆಗಿ ಅವರ ಏನು ಬಾರ್ ಕೌನ್ಸಿಲ್ ಇಂದ ಅವ್ರನ್ನ ಹೊರಗಡೆ ಹಾಕಿ ಕೊನೆಗೆ ಅವ್ರ ಮೇಲೆ ಹಲ್ಲೆ ಆಗಿ ಜೈಲಿಗೆ ಹೋಗಿ ಬೇಲ್ ಮೇಲೆ ಹೊರಗಡೆ ಬಂದು ಸೈಲೆಂಟ್ ಆಗಿದ್ದಂಥವ್ರು, ಆಮ್ ಆದ್ಮಿ ಪಾರ್ಟಿನಲ್ಲಿ ಒಬ್ಬ ಕಾರ್ಯಕರ್ತರಾಗಿ ಸೇರ್ಕೊಂಡಿದ್ದಂಥವ್ರು ಸೈಲೆಂಟ್ ಆದಂಥವ್ರು ಇದ್ದಕ್ಕಿದ್ದಂಗೆ ಆಕ್ಟಿವ್ ಆದ್ರು. ಅವರು ವಿಡಿಯೋಗಳನ್ನ ಹಾಕ್ತಾ ಬಂದ್ರು. ಕೇವಲ ಒಂದು 2-3 ತಿಂಗಳಿಂದ ನೀವು ಗಮನಿಸ್ತಾ ವಿಡಿಯೋಗಳನ್ನ ಹಾಕೊಂಡು ಮತ್ತೇನೋ ಮಾಡ್ತಾರೆ ಇವರು, ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ, ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಡಿದ್ದಂಥವ್ರಿಗೆ ಕೊನೆಗೆ ಅವರು ಬಳಸ್ಕೊಂಡಿದ್ದು ಏನ್ ಗೊತ್ತೇನೋ, XCMದು ಒಂದು ಸೆಕ್ಸ್ ವಿಡಿಯೋ ಇದೆ, ಪಬ್ಲಿಕ್ ಟಿವಿಯ ರಂಗಣ್ಣನವರ ಆಸ್ತಿಗಳನ್ನ ಹೊರಗಡೆ ತರ್ತೀರಿ. ಆಮೇಲೆ ದರ್ಶನ್ ವಿಚಾರ ತಗೊಂಬಂದ್ರು, ನಾವು ಪ್ರತಿಭಟನೆ ಮಾಡ್ತೀನಿ ಫ್ರೀಡಂ ಪಾರ್ಕ್ ಅಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಇಂದ ಪರ್ಮಿಷನ್ ತಗೊಂಡಿದ್ದೀನಿ ಅಂತ ಒಂದು ಲೆಟರ್ ಹಾಕ್ತಾರೆ. 2 ದಿವಸದಲ್ಲಿ ಅವ್ರು ಹೇಳ್ತಾರೆ, ಎಲ್ರಿ ಹೋದ್ರಿ ಸುಷ್ಮಾ ವೀರ್ ಅವರೇ, ಎಲ್ಲೋದ್ರಿ, ಎಲ್ಲಿ ಹೋದ್ರಿ ಭಾವನ ಅವರೇ, ಎಲ್ಲಿ ಹೋದ್ರಿ ಸಂಜನಾ ಗಲ್ರಾನಿ ಅವರೇ, ಎಲ್ಲಿ ಹೋದ್ರಿ ನೀವು, ಯಾಕೆ ಬರಲಿಲ್ಲ?
ಬನ್ನಿ ಆರ್ಗನೈಸ್ ಮಾಡೋಣ ಬನ್ನಿ ಅಂದ್ರೆ ಇವರು ಶನಿವಾರ ಉಪ್ಪಾರಪೇಟೆ ಸ್ಟೇಷನ್ಗೆ ಹೋಗಿ ಲೆಟರ್ ಹಾಕ್ತಾರೆ, ಸೋಮವಾರ ಕರೆ ಕೊಡ್ತಾರೆ. ಇವ್ರು ಹೇಳೋಂಥದ್ದೇನು? ಬನ್ನಿ ಬನ್ನಿ ಬನ್ನಿ. ಯಾತಕ್ಕೋಸ್ಕರ? ದರ್ಶನ್ ಅಭಿಮಾನಿಗಳನ್ನ ದಾರಿ ತಪ್ಪಿಸುವಂತ ವಿಚಾರಕ್ಕೆ 50,000 ಮೆಸೇಜ್ ಮಾಡಿರುವಂಥವ್ರು, 10,000 ಫೋನ್ ಕಾಲ್ ಪಿಕ್ ಮಾಡಿರುವಂಥವ್ರು, ಆ ಧರಣಿ ಸ್ಥಳಕ್ಕೆ 10 ಜನ ಬರಲಿಲ್ಲ ಇವ್ರನ್ನ ನಂಬ್ಕೊಂಡು ಅಂತಂದ್ರೆ, ಆ ಧರಣಿ ಸ್ಥಳಕ್ಕೆ 10 ಜನ ಬಂದಿಲ್ಲ ಇವ್ರನ್ನ ನಂಬ್ಕೊಂಡು, ವಕೀಲ್ ಸಾಬ್ ಜಗದೀಶ್ ಅವ್ರನ್ನ ನಂಬಿಕೊಂಡು 10 ಜನ ಬಂದಿಲ್ಲ ಅಂದ್ರೆ ಜಗದೀಶ್ ಅವರು ಯಾವ ರೀತಿ ದರ್ಶನ್ ಅಭಿಮಾನಿಗಳನ್ನು ದಾರಿ ತಪ್ಪಿಸಿದ್ರು. ಒಂದು ಪೋಸ್ಟ್ ಹಾಕ್ತಾರೆ ಅವರು, XCM ಅವರ ಸೆಕ್ಸ್ ವಿಡಿಯೋ ಏನಿದೆಯಲ್ಲ ಅದು ಪ್ರೋಸೆಸಿಂಗ್ ಅಲ್ಲಿ ಇದೆ ಅಂತೆ, ಸಿಡಿನ ಕನ್ವರ್ಟ್ ಆಗ್ತಾ ಇದೆ, ಟೀಮ್ ಕೆಲಸ ಮಾಡ್ತಾ ಇದೆ, ದರ್ಶನ್ ಅವರನ್ನ ಬೇಲ್ ಮೇಲಿಂದ ಹೊರಗಡೆ ತರ್ತೀನಿ ಅಂತೇಳಿ ಒಂದು ಹೇಳಿಕೆ ಕೊಡ್ತಾರೆ. ಈ ಎರಡು ಹೇಳಿಕೆಗಳನ್ನ ಕೊಟ್ಟು ರಂಗಣ್ಣನವರ ವಿಚಾರ ತಗೊಂಬಂದು, ಕಮಿಷನರ್ ದಯಾನಂದ್ ಅವರ ವಿಚಾರ ತಗೊಂಬಂದು, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಎಕ್ಕಾಮುಕ್ಕ ಬೈದು ಆ ಟೋಲ್ಗೆ ಹೋಗಿ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಕರ್ಕೊಂಡೋಗಿ ಆ ಟೋಲ್ಗೆ ಹೋಗಿ ಆ ಟೋಲ್ ಸಿಬ್ಬಂದಿಯ ಮೇಲೆ ಏನು ವೀರಾವೇಶ ತೋರಿಸಿ ಎಲ್ಲವೂ ಮಾಡಿದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ಅವರ ಪ್ರಚಾರಕ್ಕೋಸ್ಕರವಾಗಿ ಬಿಗ್ ಬಾಸ್ಗೆ ಹೋಗೋದಕ್ಕೆ ಇಷ್ಟೆಲ್ಲ ಮಾಡಿದ್ರ, ಇಷ್ಟೆಲ್ಲ ಬಳಸ್ಕೊಂಡ್ರ ಅಂತ ಇದನ್ನೇ ವಿಡಿಯೋಗಳನ್ನ ಮಾಡಿ ಇಲ್ಲಿ ಟ್ರೋಲ್ ಮಾಡ್ತಾ ಇದ್ದಾರೆ. ದರ್ಶನ್ ಅಭಿಮಾನಿಗಳು ಕಾಮಿಡಿ ಮಾಡ್ತಾ ಇದ್ದಾರೆ. ಅಂದ್ರೆ ಸ್ವಂತಕ್ಕೋಸ್ಕರವಾಗಿ ಇದನ್ನೆಲ್ಲ ಅವರು ಬಳಸ್ಕೊಂಡ್ರ. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ವಾಸ್ತವ ಸತ್ಯಗಳು. ಜನರನ್ನ ಯಾವ ರೀತಿ ಮೂರ್ಖರನ್ನಾಗಿ ಮಾಡಬೇಕು ಅನ್ನೋದನ್ನ ಇಂಥವರಿಂದ ನೋಡಿ ನಾವು ಕಲ್ತ್ಕೊಳ್ಬೇಕು. ಬಿಗ್ ಬಾಸ್ ಎಂಬ ಹುಚ್ಚರ ಸಂತೆ, ಆ ಹುಚ್ಚರ ಸಂತೆಗೆ ಇವರು ಆಯ್ಕೆ ಆಗಿ ಹೋಗ್ತಾರೆ ಅಂತಂದ್ರೆ ಅವ್ರಿಗೇನೋ TRP ಬರುತ್ತೆ ಅಂತ ತಿಳ್ಕೊಂಡಿದ್ದಾರೆ. ನಮ್ಮ ಚೈತ್ರ ಕುಂದಾಪುರ ಇರ್ಬೋದು, ಜಗದೀಶ್ ಅವರು ಇಬ್ಬರೂ ಸಹ ಆರೋಪದ ಬೇಲ್ ಮೇಲೆ ಹೊರಗಡೆ ಇರುವಂಥವ್ರು. ಇವರಿಬ್ಬರನ್ನೂ ಸಹ ಆಯ್ಕೆ ಮಾಡಿದ್ದಾರೆ, ಮತ್ತಷ್ಟು ಜನ ಆಯ್ಕೆ ಮಾಡಿದ್ದಾರೆ. ಆದರೆ ಜನರನ್ನ ದಾರಿ ತಪ್ಪಿಸಿರುವಂಥ ರೀತಿ ಇದೆಯಲ್ಲ, ಇದನ್ನು ಮಾತ್ರ ನಿಜಕ್ಕೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ವಕೀಲ್ ಸಾಬ್ ಜಗದೀಶ್ ಅವರಿಂದ ಕಲಿಯೋದು ಬಹಳ ಇದೆ, ಹ್ಯಾಟ್ಸ್ ಆಫ್ ಹೇಳಬೇಕು. ಎಷ್ಟು ಚೆನ್ನಾಗಿ ಜನರನ್ನ ದಾರಿ ತಪ್ಪಿಸಿ, ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡಿ ಫೇಮಸ್ ಆಗಿ ಬಿಗ್ ಬಾಸ್ ಒಳಗಡೆ ಹೋಗ್ಬೋದು ಅನ್ನೋದಕ್ಕೆ ಒಂದು ಒಳ್ಳೆಯ ಸಬ್ಜೆಕ್ಟ್ ಜಗದೀಶ್ ಅವರು ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.